Narendra Modi ಅವರಿಗೆ ಈ ವರ್ಷ ನವೆಂಬರ್ ಹದಿನೇಳನೇ ತಾರೀಕು ಕರೆಕ್ಟಾಗಿ ಎಪ್ಪತ್ತೈದು ವರ್ಷ ಪೂರ್ತಿಯಾಗತ್ತೆ. ಬಿ ಜೆ ಪಿ ಕಾನೂನು ಇದೆಯಲ್ಲ, ಆಂತರಿಕ ಕಾನೂನು ಬೈಲ ಪ್ರಕಾರ ಎಪ್ಪತ್ತೈದು ವರ್ಷ ಮೇಲ್ಪಟ್ಟವರಿಗೆ ಟಿಕೆಟ್ ಇಲ್ಲ, ಮತ್ತೊಂದಿಲ್ಲ. ನರೇಂದ್ರ ಮೋದಿ ಅವರಿಗೆ ಆ ಕಾನೂನು ಲಾಗು ಆಗುತ್ತಾ ಇಲ್ವಾ? Number one. ಎರಡನೇದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದರ್ಶನ್ಗೆ ಏನಾಗಬಹುದು ಅನ್ನುವಂಥ ಕುತೂಹಲ ಇದೆ. ಮೂರನೇದು, ಮೊನ್ನೆ ಅತುಲ್ ಸುಭಾಷ್ ಅನ್ನುವಾತ ತನಗೆ ಹೆಂಡತಿಯಿಂದ ಅನ್ಯಾಯವಾಗ್ತಾ ಇದೆ ಅಂಥೇಳಿ ಏನು ಆತ್ಮಹತ್ಯೆ ಮಾಡಿಕೊಂಡ್ರು, ಗಂಡಸರ ಪರವಾಗಿ ಏನಾದರೂ ಕಾನೂನು ಬರುತ್ತಾ? ಇದೆಲ್ಲ ಕುತೂಹಲ ಇದೆ. ಅದು ಎರಡು ಸಾವಿರದ ಇಪ್ಪತ್ತೈದರ ಕುತೂಹಲ. ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲರೂ ಕಾಲಿಟ್ಟಿದ್ದೇವೆ. ಈ ವರ್ಷ ರಾಜ್ಯ, ದೇಶ ಹಾಗೂ ವಿಶ್ವದೆಲ್ಲೆಡೆ ಹಲವು ಮಹತ್ವದ ಘಟನೆಗಳು ನಡೆಯಲಿವೆ. ಅಂತಹ ಘಟನೆಗಳ ಪೈಕಿ ಕರ್ನಾಟಕಕ್ಕೆ ಸಂಬಂಧಪಟ್ಟ ಐದು ಪ್ರಮುಖ ಘಟನೆಗಳ ಬಗ್ಗೆ ಕುತೂಹಲ ಮತ್ತು ಪ್ರಶ್ನೆಗಳು ಜನರಲ್ಲಿದೆ. ಪ್ರಧಾನಿ ಮೋದಿ, ರಾಹುಲ್ ಗಾಂಧಿ ಮತ್ತು ಸಲ್ಮಾನ್ ಖಾನ್ ಮದುವೆ, ಹಾಂ ಅದೆಲ್ಲ ಬನ್ನಿ, ಅದರ ಬಗ್ಗೆ ಒಂದು ಕ್ಲಾರಿಟಿ ನಿಮ್ಮ ಮುಂದೆ. ನೋಡಿ ಏನಾಗುತ್ತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನಾಗುತ್ತೆ? ಮೋದಿ ಪ್ರಧಾನಿಯಾಗಿ ಮುಂದುವರಿತಾರ? ಯಾಕೆ ಯಾಕೆ ಅಂತಂದರೆ ಅವರಿಗೆ ಎಪ್ಪತ್ತ ನಾಲ್ಕು ವರ್ಷ ಈಗಾಗಲೇ ಮೊನ್ನೆ ಎಪ್ಪತ್ತೈದಕ್ಕೆ ಕಾಲಿಟ್ಟಿದ್ದಾರೆ. ಎಪ್ಪತ್ತ ಎರಡು ಸಾವಿರದ ನಾಡಿದ್ದು ನವೆಂಬರ್ ಹದಿನೇಳನೇ ತಾರೀಕು ಅವರು ಎಪ್ಪತ್ತೈದು ವರ್ಷ ಪೂರ್ತಿಯಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೇಳಕ್ಕೆ ಎಪ್ಪತ್ತೈದು ವರ್ಷ ಪೂರೈಸ್ತಾರೆ, ಕಂಪ್ಲೀಟ್ ಆಗುತ್ತೆ. ಬಿ ಜೆ ಪಿ ನಿಯಮದ ಪ್ರಕಾರ ಎಪ್ಪತ್ತೈದು ದಾಟಿದರೆ ನಿವೃತ್ತಿ ಆಗಬೇಕು. ಸೆಪ್ಟೆಂಬರ್ ಹದಿನೇಳರ ಬಳಿಕ ಮೋದಿ ಪ್ರಧಾನಿಯಾಗಿರ್ತಾರಾ? ಆಗ ಒಂದು ಪ್ರಶ್ನೆ ಬರುತ್ತಲ್ವಾ, ನೀವು ಊರವ್ರಿಗೆಲ್ಲ ಬುದ್ಧಿ ಹೇಳಿದ್ರಿ, ನೀವೇನು ಮಾಡಿದ್ರಿ ಅಂತ ಕೇಳ್ಬೋದಲ್ವಾ? ನರೇಂದ್ರ ಮೋದಿ ಅವರು ಅಂಥ ಮಾತುಗಳನ್ನು ಕೇಳಿಸ್ಕೊಳ್ಳುವಂಥವ್ರು ಆಗಿರ್ತಾರಾ? ಗೊತ್ತಿಲ್ಲ ನನಗೆ. ಹಮ್ತೋ ನಿಕಲ್ ಪಡೆಂಗೆ ಜಿ ಫಕೀರ್ ಆದ್ಮಿ ಹೇ ಅಂತ ಹೇಳಿದಂಥ ನಾಯಕ, ಅವರ ಕಾಲಾವಧಿಯಲ್ಲಿ ಕಾನೂನು ಆಯಿತು, ಅವರು ಅದನ್ನು ಪಾಲಿಸ್ತಾರಾ ಅಥವಾ ಇಲ್ಲ ನನಗೆ ಬೇರೆ ಉಳಿದವರಿಗೆ ಬೇರೆ ಅಂತ ಕಾನೂನು ಬರುತ್ತಾ? ಇದೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಲ್ವಾ? ನೋಡೋಣ, ಇದು ಚರ್ಚೆಗೆ ಗ್ರಾಸ ಆಗ. ಇನ್ನು Darshan ಕತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಬರ್ಬರ ಕೊಲೆ ಕೇಸ್ನಲ್ಲಿ Darshan ಸೇರಿದಂತೆ ಹದಿನೇಳು ಮಂದಿ ಅರೆಸ್ಟ್ ಆಗಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಳು ತಿಂಗಳು ಸುದ್ದಿಯಲ್ಲಿದ್ದರು Darshan. Darshan ಬೇಲ್ ರದ್ದು ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿದೆ. ಹಾಗಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ Darshan ಮತ್ತೆ ಜೈಲಾಗ್ತಾರಾ, ಜೈಲು ಪಾಲಾಗತ್ತಾರಾ ಅಥವಾ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಖುಲಾಸೆ ಆಗ್ತಾರಾ? ಗೊತ್ತಾಗಬೇಕಲ್ವಾ? ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂಡ್ತಾ ಇರೋ ದೊಡ್ಡ ಪ್ರಶ್ನೆ ಕರ್ನಾಟಕದವರು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪತ್ನಿ ಕಾಟಕ್ಕೆ ಬೇಸತ್ತು ಅತುಲ್ ಸುಭಾಷ್ ಸಾವಿಗೀಡಾದರು. ದೊಡ್ಡ ಮಟ್ಟದಲ್ಲಿ ಅದನ್ನು ಬರೆದ್ರು, ಎಲಾನ್ ಮಸ್ಕ್ಗೆ ಪತ್ರ ಬರೆದ್ರು, ಅಮೆರಿಕ ಅಧ್ಯಕ್ಷರಿಗೆ ಪತ್ರ ಬರೆದ್ರು, ರಾಷ್ಟ್ರಪತಿಗಳಿಗೆ ಪತ್ರ ಬರೆದ್ರು. ಅನೇಕರಿದ್ದಾರೆ ಇಂಥವ್ರು, ಮಹಿಳಾ ಮಣಿಗಳಿಂದ ಪೀಡೆಗೆ ಒಳಗಾಗುವಂಥವ್ರು. ಅತುಲ್ರಂಥ ಪುರುಷರಿಗೂ ನ್ಯಾಯ ಕೊಡಬೇಕಲ್ವ? ನ್ಯಾಯ ಎಲ್ರಿಗೂ ಒಂದೇ ಇರಬೇಕಲ್ವ? ಪುರುಷರ ಹಿತ ಕಾಪಾಡೋ ಕಾನೂನು ಬರುತ್ತಾ?
ಈ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇನ್ನು ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಭಾರತದ್ದು ಇಬ್ಬರು, ಒಬ್ಬರು ರಾಹುಲ್ ಗಾಂಧಿ ಮತ್ತೊಬ್ಬರು ಸಲ್ಮಾನ್ ಖಾನ್. ಈ ವರ್ಷ ಆದರೂ ಇವರಿಬ್ಬರಿಗೆ ಮದುವೆ ಆಗತ್ತಾ? ರಾಹುಲ್ ಗಾಂಧಿ ಈ ವರ್ಷ ಮದುವೆ ಆಗ್ತಾರಾ? ಸಲ್ಮಾನ್ ಖಾನ್ಗೆ ಕಂಕಣ ಭಾಗ್ಯ ಕೂಡಿ ಬರುತ್ತಾ? ಈ ಪ್ರಶ್ನೆ. ಆಮೇಲೆ ಮಿಲಿಯನ್ ಡಾಲರ್ ಪ್ರಶ್ನೆ ಯಾವುದು? ಈ ಬಾರಿ R C B R C B cup ಗೆಲ್ಲತ್ತಾ? ಅತಿ ಹೆಚ್ಚು ಫ್ಯಾನ್ಸ್ ಹೊಂದಿರೋ team R C B team. ಆದರೆ ಒಮ್ಮೆ ಕೂಡ ಕಪ್ ಗೆದ್ದಿಲ್ಲ ನಮ್ಮ ಆರ್ ಸಿ ಬಿ. ಈ ಸಲ ಆದರೂ ಕಪ್ ಗೆಲ್ಲುತ್ತಾ ಆರ್ ಸಿ ಬಿ? ಹದಿನೇಳು ಬಾರಿ ಸೋತದ್ದು ಹದಿನೆಂಟನೇ ಬಾರಿ ಆದರೂ ಗೆಲ್ಲತ್ತಾ ಅನ್ನುವಂಥ ಐದು ಪ್ರಶ್ನೆಗಳನ್ನು ನಿಮ್ಮ ಮುಂದಿಟ್ಟಿದ್ದೀನಿ. ಬಹುಶಃ ಇಡೀ ವರ್ಷ ಪೂರ್ತಿ ಈ ಐದು ಪ್ರಶ್ನೆಗಳು ಚರ್ಚೆಯಲ್ಲಿರುತ್ತೆ. ಒಂದೇನು, ನರೇಂದ್ರ ಮೋದಿಯವರು ಎಪ್ಪತ್ತೈದು ವರ್ಷ ಕಳೆದ ನಂತರ ಕೂಡ ಪ್ರಧಾನಿಯಾಗಿರ್ತಾರೆ. ಎರಡನೇ ಪ್ರಶ್ನೆ, ಸಲ್ಮಾನ್ ಖಾನ್ ಮತ್ತು ರಾಹುಲ್ ಗಾಂಧಿಗೆ ಈ ವರ್ಷ ಮದುವೆ ಆಗತ್ತಾ? ಮೂರನೇ ಪ್ರಶ್ನೆ, ಈ ವರ್ಷ ಆರ್ ಸಿ ಬಿ ಕಪ್ ಗೆಲ್ಲತ್ತಾ? ನಾಲ್ಕನೇ ಪ್ರಶ್ನೆ, ಅತುಲ್ ಸುಭಾಷ್ ಅವರಾಗೆ ಪರವಾಗಿ ನ್ಯಾಯ ದೊರಕತ್ತಾ? ಇನ್ನೊಂದು ಬಹಳ ಮುಖ್ಯ ಏನಪ್ಪ ಅಂತಂದರೆ, ದರ್ಶನ್ ಅವರು ಮತ್ತೆ ಜೈಲಿಗೆ ಹೋಗ್ತಾರಾ ಅಥವಾ ಖುಲಾಸೆ ಆಗ್ತಾರಾ? ಈ ಐದು ಪ್ರಶ್ನೆಗಳು ನಿಮ್ಮನ್ನು ಕೂಡ ಕೊರಿತಾ ಇರ್ಬೋದು. ಆ ಪ್ರಶ್ನೆಗಳನ್ನು ನಿಮ್ಮ ತಲೆಗೆ ಹಾಕಿದ್ದೀವಿ. ಈಗ ನರೇಂದ್ರ ಮೋದಿ ಅವರಿಗೆ ಈ ವರ್ಷ ನವೆಂಬರ್ ಹದಿನೇಳನೇ ತಾರೀಕು ಕರೆಕ್ಟಾಗಿ ಎಪ್ಪತ್ತೈದು ವರ್ಷ ಪೂರ್ತಿ ಆಗತ್ತೆ. ಬಿ ಜೆ ಪಿ ಕಾನೂನು ಇದೆಯಲ್ಲ, ಆಂತರಿಕ ಕಾನೂನು ಬೈಲ ಪ್ರಕಾರ ಎಪ್ಪತ್ತೈದು ವರ್ಷ ಮೇಲ್ಪಟ್ಟವರಿಗೆ ಟಿಕೆಟ್ ಇಲ್ಲ, ಮತ್ತೊಂದಿಲ್ಲ. ನರೇಂದ್ರ ಮೋದಿ ಅವರಿಗೆ ಆ ಕಾನೂನು ಲಾಗು ಆಗುತ್ತಾ ಇಲ್ವಾ? Number one. ಎರಡನೇದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದರ್ಶನ್ಗೆ ಏನಾಗಬಹುದು ಅನ್ನುವಂಥ ಕುತೂಹಲ ಇದೆ. ಮೂರನೇದು, ಮೊನ್ನೆ ಅತುಲ್ ಸುಭಾಷ್ ಅನ್ನುವಾತ ತನಗೆ ಹೆಂಡತಿಯಿಂದ ಅನ್ಯಾಯವಾಗ್ತಾ ಇದೆ ಅಂಥೇಳಿ ಏನು ಆತ್ಮಹತ್ಯೆ ಮಾಡಿಕೊಂಡ್ರು, ಗಂಡಸರ ಪರವಾಗಿ ಏನಾದರೂ ಕಾನೂನು ಬರುತ್ತಾ? ಇದೆಲ್ಲ ಕುತೂಹಲ ಇದೆ. ಅದು ಎರಡು ಸಾವಿರದ ಇಪ್ಪತ್ತೈದರ ಕುತೂಹಲ. ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲರೂ ಕಾಲಿಟ್ಟಿದ್ದೇವೆ. ಈ ವರ್ಷ ರಾಜ್ಯ, ದೇಶ ಹಾಗೂ ವಿಶ್ವದೆಲ್ಲೆಡೆ ಹಲವು ಮಹತ್ವದ ಘಟನೆಗಳು ನಡೆಯಲಿವೆ. ಅಂತಹ ಘಟನೆಗಳ ಪೈಕಿ ಕರ್ನಾಟಕಕ್ಕೆ ಸಂಬಂಧಪಟ್ಟ ಐದು ಪ್ರಮುಖ ಘಟನೆಗಳ ಬಗ್ಗೆ ಕುತೂಹಲ ಮತ್ತು ಪ್ರಶ್ನೆಗಳು ಜನರಲ್ಲಿದೆ. ಪ್ರಧಾನಿ ಮೋದಿ, ರಾಹುಲ್ ಗಾಂಧಿ ಮತ್ತು ಸಲ್ಮಾನ್ ಖಾನ್ ಮದುವೆ, ಹಾಂ ಅದೆಲ್ಲ ಬನ್ನಿ, ಅದರ ಬಗ್ಗೆ ಒಂದು ಕ್ಲಾರಿಟಿ ನಿಮ್ಮ ಮುಂದೆ. ನೋಡಿ ಏನಾಗುತ್ತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನಾಗುತ್ತೆ? ಮೋದಿ ಪ್ರಧಾನಿಯಾಗಿ ಮುಂದುವರಿತಾರ? ಯಾಕೆ ಯಾಕೆ ಅಂತಂದರೆ ಅವರಿಗೆ ಎಪ್ಪತ್ತ ನಾಲ್ಕು ವರ್ಷ ಈಗಾಗಲೇ ಮೊನ್ನೆ ಎಪ್ಪತ್ತೈದಕ್ಕೆ ಕಾಲಿಟ್ಟಿದ್ದಾರೆ. ಎಪ್ಪತ್ತ ಎರಡು ಸಾವಿರದ ನಾಡಿದ್ದು ನವೆಂಬರ್ ಹದಿನೇಳನೇ ತಾರೀಕು ಅವರು ಎಪ್ಪತ್ತೈದು ವರ್ಷ ಪೂರ್ತಿಯಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೇಳಕ್ಕೆ ಎಪ್ಪತ್ತೈದು ವರ್ಷ ಪೂರೈಸ್ತಾರೆ, ಕಂಪ್ಲೀಟ್ ಆಗುತ್ತೆ. ಬಿ ಜೆ ಪಿಯ ನಿಯಮದ ಪ್ರಕಾರ ಎಪ್ಪತ್ತೈದು ದಾಟಿದರೆ ನಿವೃತ್ತಿ ಆಗಬೇಕು. ಸೆಪ್ಟೆಂಬರ್ ಹದಿನೇಳರ ಬಳಿಕ ಮೋದಿ ಪ್ರಧಾನಿಯಾಗಿರ್ತಾರಾ? ಆಗ ಒಂದು ಪ್ರಶ್ನೆ ಬರುತ್ತಲ್ವಾ, ನೀವು ಊರವ್ರಿಗೆಲ್ಲ ಬುದ್ಧಿ ಹೇಳಿದ್ರೆ ನೀವೇನು ಮಾಡಿದ್ರಿ ಅಂತ ಕೇಳ್ಬೋದಲ್ವಾ? ನರೇಂದ್ರ ಮೋದಿ ಅವರು ಅಂಥ ಮಾತುಗಳನ್ನು ಕೇಳಿಸ್ಕೊಳ್ಳುವಂಥವ್ರು ಆಗಿರ್ತಾರಾ? ಗೊತ್ತಿಲ್ಲ ನನಗೆ.
ಹಮ್ ತೋ ನಿಕಲ್ ಪಡೆಂಗೆ ಜಿ ಫಕೀರ್ ಆದ್ಮಿ ಹೇ ಅಂತ ಹೇಳಿದಂಥ ನಾಯಕ. ಅವರ ಕಾಲಾವಧಿಯಲ್ಲಿ ಕಾನೂನು ಆಯಿತು, ಅವರು ಅದನ್ನು ಪಾಲಿಸ್ತಾರಾ ಅಥವಾ ಇಲ್ಲ ನನಗೆ ಬೇರೆ ಉಳಿದವರಿಗೆ ಬೇರೆ ಅಂತ ಕಾನೂನು ಬರುತ್ತಾ? ಇದೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಲ್ವಾ? ನೋಡೋಣ, ಇದು ಚರ್ಚೆಗೆ ಗ್ರಾಸ ಆಗತ್ತೆ. ಇನ್ನು Darshan ಕತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಬರ್ಬರ ಕೊಲೆ ಕೇಸ್ನಲ್ಲಿ Darshan ಸೇರಿದಂತೆ ಹದಿನೇಳು ಮಂದಿ ಅರೆಸ್ಟ್ ಆಗಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಳು ತಿಂಗಳು ಸುದ್ದಿಯಲ್ಲಿದ್ದರು Darshan. Darshan ಬೇಲ್ ರದ್ದು ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿದೆ. ಹಾಗಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ Darshan ಮತ್ತೆ ಜೈಲಾಗ್ತಾರಾ, ಜೈಲು ಪಾಲಾಗತ್ತಾರಾ ಅಥವಾ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಖುಲಾಸೆ ಆಗ್ತಾರಾ? ಗೊತ್ತಾಗಬೇಕಲ್ವಾ? ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂಡ್ತಾ ಇರೋ ದೊಡ್ಡ ಪ್ರಶ್ನೆ ಕರ್ನಾಟಕದವರು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪತ್ನಿ ಕಾಟಕ್ಕೆ ಬೇಸತ್ತು ಅತುಲ್ ಸುಭಾಷ್ ಸಾವಿಗೀಡಾದರು. ದೊಡ್ಡ ಮಟ್ಟದಲ್ಲಿ ಅದನ್ನು ಬರೆದ್ರು, ಎಲಾನ್ ಮಸ್ಕ್ಗೆ ಪತ್ರ ಬರೆದ್ರು, ಅಮೆರಿಕ ಅಧ್ಯಕ್ಷರಿಗೆ ಪತ್ರ ಬರೆದ್ರು, ರಾಷ್ಟ್ರಪತಿಗಳಿಗೆ ಪತ್ರ ಬರೆದ್ರು. ಅನೇಕರಿದ್ದಾರೆ ಇಂಥವ್ರು, ಮಹಿಳಾ ಮಣಿಗಳಿಂದ ಪೀಡೆಗೆ ಒಳಗಾಗುವಂಥವ್ರು. ಅತುಲ್ರಂಥ ಪುರುಷರಿಗೂ ನ್ಯಾಯ ಕೊಡಬೇಕಲ್ವ? ನ್ಯಾಯ ಎಲ್ರಿಗೂ ಒಂದೇ ಇರಬೇಕಲ್ವ? ಪುರುಷರ ಹಿತ ಕಾಪಾಡೋ ಕಾನೂನು ಬರುತ್ತಾ? ಈ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇನ್ನು ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಭಾರತದ್ದು ಇಬ್ಬರು, ಒಬ್ಬರು ರಾಹುಲ್ ಗಾಂಧಿ ಮತ್ತೊಬ್ಬರು ಸಲ್ಮಾನ್ ಖಾನ್. ಈ ವರ್ಷ ಆದರೂ ಇವರಿಬ್ಬರಿಗೆ ಮದುವೆ ಆಗತ್ತಾ? ರಾಹುಲ್ ಗಾಂಧಿ ಈ ವರ್ಷ ಮದುವೆ ಆಗ್ತಾರಾ? ಸಲ್ಮಾನ್ ಖಾನ್ಗೆ ಕಂಕಣ ಭಾಗ್ಯ ಕೂಡಿ ಬರುತ್ತಾ? ಈ ಪ್ರಶ್ನೆ. ಆಮೇಲೆ ಮಿಲಿಯನ್ ಡಾಲರ್ ಪ್ರಶ್ನೆ ಯಾವುದು? ಈ ಬಾರಿ R C B R C B cup ಗೆಲ್ಲತ್ತಾ? ಅತಿ ಹೆಚ್ಚು ಫ್ಯಾನ್ಸ್ ಹೊಂದಿರೋ team R C B team. ಆದರೆ ಒಮ್ಮೆ ಕೂಡ ಕಪ್ ಗೆದ್ದಿಲ್ಲ ನಮ್ಮ ಆರ್ ಸಿ ಬಿ. ಈ ಸಲ ಆದರೂ ಕಪ್ ಗೆಲ್ಲುತ್ತಾ ಆರ್ ಸಿ ಬಿ? ಹದಿನೇಳು ಬಾರಿ ಸೋತದ್ದು ಹದಿನೆಂಟನೇ ಬಾರಿ ಆದರೂ ಗೆಲ್ಲತ್ತಾ ಅನ್ನುವಂಥ ಐದು ಪ್ರಶ್ನೆಗಳನ್ನು ನಿಮ್ಮ ಮುಂದಿಟ್ಟಿದ್ದೀನಿ. ಬಹುಶಃ ಇಡೀ ವರ್ಷ ಪೂರ್ತಿ ಈ ಐದು ಪ್ರಶ್ನೆಗಳು ಚರ್ಚೆಯಲ್ಲಿರುತ್ತೆ. ಒಂದೇನು, ನರೇಂದ್ರ ಮೋದಿಯವರು ಎಪ್ಪತ್ತೈದು ವರ್ಷ ಕಳೆದ ನಂತರ ಕೂಡ ಪ್ರಧಾನಿಯಾಗಿರ್ತಾರೆ. ಎರಡನೇ ಪ್ರಶ್ನೆ, ಸಲ್ಮಾನ್ ಖಾನ್ ಮತ್ತು ರಾಹುಲ್ ಗಾಂಧಿಗೆ ಈ ವರ್ಷ ಮದುವೆ ಆಗತ್ತಾ? ಮೂರನೇ ಪ್ರಶ್ನೆ, ಈ ವರ್ಷ ಆರ್ ಸಿ ಬಿ ಕಪ್ ಗೆಲ್ಲತ್ತಾ? ನಾಲ್ಕನೇ ಪ್ರಶ್ನೆ, ಅತುಲ್ ಸುಭಾಷ್ ಅವರಾಗೆ ಪರವಾಗಿ ನ್ಯಾಯ ದೊರಕತ್ತಾ? ಇನ್ನೊಂದು ಬಹಳ ಮುಖ್ಯ ಏನಪ್ಪ ಅಂತಂದರೆ, Darshan ಅವರು ಮತ್ತೆ ಜೈಲಿಗೆ ಹೋಗ್ತಾರಾ ಅಥವಾ ಖುಲಾಸೆ ಆಗ್ತಾರಾ? ಈ ಐದು ಪ್ರಶ್ನೆಗಳು ನಿಮ್ಮನ್ನು ಕೂಡ ಕೊರಿತಾ ಇರ್ಬೋದು. ಆ ಪ್ರಶ್ನೆಗಳನ್ನು ನಿಮ್ಮ ತಲೆಗೆ ಹಾಕಿದ್ದೀವಿ.